Hello my dear YouTube family, welcome back to Neetha tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ ವ್ಯಕ್ತಿಯನ್ನು ನೀವು ನಂಬಬಹುದಾ ಅಂತ. ಆ ವ್ಯಕ್ತಿ ಯಾರಾದರೂ ಆಗಿರಬಹುದು, ಫ್ರೆಂಡ್ಸ್ ಆಗಿರಬಹುದು, ರಿಲೇಟಿವ್ಸ್ ಆಗಿರಬಹುದು, ಕಸಿನ್ಸ್, ನೈಬರ್ಸ್, ಕೊಲೀಗ್ಸ್, ಯಾರೇ ಇರಬಹುದು, ಅತ್ತೆ, ಮಾವ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಸೊಸೆ, ಯಾರೇ ಇರಬಹುದು. ಆ ವ್ಯಕ್ತಿಯನ್ನು ನೀವು ನಂಬಬಹುದಾ? ನಿಮ್ಮ ಪರ್ಸನ್ ಆಗಿರ್ಬೋದು, ನೀವು ಪ್ರೀತಿಸಿದಂಥ ವ್ಯಕ್ತಿ ಆಗಿರ್ಬೋದು, ರಿಲೇಷನ್ಶಿಪ್ಪಲ್ಲಿ ಇರಬಹುದು, ಲವಲ್ಲಿ ಇರ್ಬೋದು, ಹಸ್ಬೆಂಡ್ ವೈಫ್ ಆಗಿರಬಹುದು. ಆ ವ್ಯಕ್ತಿಯನ್ನು ನೀವು ನಂಬಬಹುದಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಎಂದಿನಂತೆ ಮೂರು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮೂರು ಕಾರ್ಡ್ಗಳ ಮೇಲೆ ಮೂರು ಸ್ಟೋನ್ಗಳನ್ನ ಇಡ್ತಾ ಹೋಗ್ತೀನಿ. ಯಾವ ಸ್ಟೋನ್ ಇರುವ ಕಾರ್ಡ್, ಯಾವ ಕಾರ್ಡ್ ಇರುವ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾ ಹತ್ರ ರೆಸೊನೇಟ್ ಆಗ್ತಾ ಇದೆ, ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಆ ವ್ಯಕ್ತಿಯನ್ನ ನಂಬಬಹುದಾ ಅಂತೇಳಿ ಆ ವ್ಯಕ್ತಿ ಹೆಸರನ್ನ ಮೂರು ಬಾರಿ ಹೇಳ್ತಾ ಒಂದು ಕಾರ್ಡ್ನ ನೀವು ಆ ವ್ಯಕ್ತಿ ಫೋಟೋ ಆಗಿರಬಹುದು ಅಥವಾ ಆ ವ್ಯಕ್ತಿ ಹೆಸರು ಆಗಿರ್ಬೋದು ಹೇಳ್ತಾ ನೀವು ಈ ಒಂದು ರೀಡಿಂಗ್ನ ನೋಡಬೇಕಾಗತ್ತೆ. ಹಾಗೆ ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತೊಗೊಳ್ಬೇಕಾಗತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಫಾಲೋ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈಗ ಯಾರೆಲ್ಲ ಫಸ್ಟ್ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ನೀವು ಆ ವ್ಯಕ್ತಿಯನ್ನು ನಂಬಬಹುದಾ? ಆ ವ್ಯಕ್ತಿ ಯಾರಾದರೂ ಆಗಿದ್ರೂ ಸರಿ, ಆ ಒಬ್ಬ ವ್ಯಕ್ತಿಯನ್ನು ನೀವು ಮನಸ್ಸಿನಲ್ಲಿಟ್ಕೊಳ್ಬೇಕಾಗತ್ತೆ. ಆ ವ್ಯಕ್ತಿಯನ್ನು ನೀವು ನಂಬಬಹುದಾ? ಆ ವ್ಯಕ್ತಿಯ ಮನಸ್ಥಿತಿ ಹೇಗಿದೆ? ಆ ವ್ಯಕ್ತಿ ನಿಮ್ಮ ಎದುರುಗಡೆ ಹೇಗೆ ಇರಬಹುದು? ಅವರ ಮನಸ್ಸಲ್ಲಿ ಯಾವ ರೀತಿ ಇದೆ? ಅವರ ಮನಸ್ಸಿನ ಭಾವನೆ ಯಾವ ರೀತಿ ಇದೆ? ಅವರನ್ನು ನೀವು ಆರಾಮ್ಸೆ ನಂಬೋದಾ? ಅವರು ಈಗ ನಿಮ್ಮ ಜೊತೆಗಿರೋದು ಅದು ನಿಜವಾದ ಮುಖಾನ ಅನ್ನುವ ರೀತಿ. ಸೊ ಆ ವ್ಯಕ್ತಿ ನಿಮ್ಮ ಹತ್ತಿರ ಒಂದು ಎಮೋಷ್ನಲ್ ಆಗಿ ಗೆಲ್ಲೋದಕ್ಕೆ ಹೋಗ್ತಾರೆ ಅಂತಲೇ ಹೇಳ್ಬೋದು. ಒಂದು ಎಮೋಷ್ನಲಿ ಮಾತಲ್ಲಿ ಮೋಡಿ ಮಾಡೋದು ಅಂತ ಹೇಳ್ತಾರಲ್ಲ, ಅವರು ಮಾತಾಡಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಅದು ಸಮಾಧಾನ ಸಿಗೋದಿಲ್ಲ. ಒಂದಷ್ಟು ಅವರು ಮಾತಾಡುವ ಮಾತು ಕೂಡ ಅಷ್ಟೇ ಸಿಹಿಯಾಗಿರುತ್ತೆ, ಅಷ್ಟೇ ಎಮೋಷ್ನಲಿ ಕೂಡ ನೀವು ಕನೆಕ್ಟ್ ಆಗಿದ್ದೀರಿ ಅಂತ ಹೇಳಬಹುದು. ಸೊ ಇಲ್ಲಿ ನಿಮ್ಮ ಎನರ್ಜಿಯನ್ನು ನಾನು ಏನಾದರೂ ನೋಡೋದಕ್ಕೆ ಅಂತ ಹೋದಾಗ, ನಾನು ಇದನ್ನು ನಿಮ್ಮ ಎನರ್ಜಿ ಅಂತ ತಗೊಳ್ತಾ ಇದ್ದೀನಿ. ನಿಮ್ಮ ಎನರ್ಜಿನ ಅಂತ ನೋಡೋಕೆ ಹೋದಾಗ ಒಂದಷ್ಟು ನೀವೇ ಕನ್ಫ್ಯೂಷನ್ಗಳಾಗೋದು, ಏನಾದರೂ ನೀವೇ ಅವ್ರ ಬಗ್ಗೆ ಅಪಾರ್ಥವಾಗಿ ಥಿಂಕ್ ಮಾಡೋದು, ಅವ್ರು ಸರಿ ಇಲ್ವಾ ಅಥವಾ ಇದು ಬಿಟ್ಟು ಹೋಗತ್ತಾ, ಒಂದಷ್ಟು ಜಂಜಾಟದ ಮೈಂಡ್ಸೆಟ್ ನಿಮ್ಮದೇ ಆಗಿದೆ. ಈ ವ್ಯಕ್ತಿ ನಂಬೋದಾ, ಆ ವ್ಯಕ್ತಿ ಏನೋ ನನ್ನಿಂದೆ ಸಂಚು ಮಾಡ್ತಾ ಇದ್ದಾರಾ, ಈ ವ್ಯಕ್ತಿಯಿಂದ ನನಗೇನಾದರೂ ಪ್ರಾಬ್ಲಮ್ ಇದೆಯಾ, ಏನಾದರೂ ಆಗಿರ್ಬೋದು, ಅವ್ರ ಬಗ್ಗೆ ನೀವು ಬರೀ ಬೇಡದ ಯೋಚನೆಗಳನ್ನೇ ಮಾಡೋದು. ಬಟ್ ಆದರೆ ನೀವು ಆ ವ್ಯಕ್ತಿಯೊಟ್ಟಿಗೆ ಇದ್ದಾಗ ಒಂದಷ್ಟು ಫಿನಾನ್ಷಿಯಲಿ ಹೆಲ್ಪ್ ಕೂಡ ಆಗ್ಬೋದು. ನೀವು ಅಥವಾ ನಿಮ್ಮಲ್ಲಿರುವ ಅವರ ಆರ ಏನಿದೆ, ಅವರ ಎನರ್ಜಿ ಏನಿದೆ ನಿಮ್ಮೊಟ್ಟಿಗೆ ಕನೆಕ್ಟ್ ಆದಾಗ, ಅದು ಯಾರೇ ಆಗಿರ್ಬೋದು, ಫ್ಯಾಮಿಲಿ ಪರ್ಸನ್ಸ್ ಆಗಿರ್ಬೋದು, ಯಾರೇ ಇರ್ಬೋದು, ನಿಮ್ಮೊಟ್ಟಿಗೆ ಕನೆಕ್ಟ್ ಆದಾಗ ನಿಮ್ಮ ಮನಿ ಬ್ಲಾಕೇಜ್ ಎಲ್ಲ ಓಪನ್ ಆಗ್ತಾ ಇದೆ. ಯಾವುದೋ ಒಂದು ಸ್ಟ್ರಕ್, ಅದು ನಿಮ್ಗೆ ಅರ್ಥನೇ ಆಗ್ತಾ ಇರಲ್ಲ ಕೊನೆವರೆಗೂ. ಯಾವುದೋ ಒಂದು ಅಮೌಂಟ್ ಸ್ಟ್ರಕ್ ಆಗಿತ್ತು ಅಥವಾ ಮತ್ತೊಂದೋ ಮಗದೊಂದು, ಆ ಹಣನ ನೀವು ಈ ಫ್ರೆಂಡ್ ಒಟ್ಟಿಗೆ ಮಾತಾಡಿದಾಗ ಅಥವಾ ಈ ವ್ಯಕ್ತಿ ಒಟ್ಟಿಗೆ ಮಾತಾಡಿದಾಗ, ಫ್ರೆಂಡ್ ಅಂತ ತೊಗೊಂಡೆ ನಾನು, ನೀವು ನಿಮ್ಮ ಜೀವನದಲ್ಲಿ ಯಾರನ್ನ ತೊಗೊಂಡಿದ್ದೀರಿ ಅವರನ್ನು ನೀವು ಹಾಕೋಬೋದು ಆ ಜಾಗದಲ್ಲಿ. ಅವರೊಟ್ಟಿಗೆ ನೀವು ಮಾತಾಡಿದಾಗ ಅಥವಾ ಅವರೊಟ್ಟಿಗೆ ಚೆನ್ನಾಗಿ ನೀವು ಇದು ಮಾಡಿದಾಗ ಮನಿಯ ಬ್ಲಾಕೇಜ್ ಓಪನ್ ಆಗ್ತಾ ಇದೆ ನಿಮಗೆ. ಯಾವುದೋ ಒಂದು ಫಿನಾನ್ಷಿಯಲಿ ಕಷ್ಟದಲ್ಲಿರ್ಬೋದು, ಒಳ್ಳೆಯದೇ ಆಗ್ತಾ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಆ ವ್ಯಕ್ತಿಯೊಟ್ಟಿಗೆ ನೀವು ಯಾವ ರೀತಿ ಇರ್ತೀರಿ ಅದ್ರ ಮೇಲೆ ನಿಮ್ಮ ಲೈಫ್ ಡಿಪೆಂಡ್ ಆಗಿರುತ್ತೆ. ಹೇಗೆ ಅಂತ ಹೇಳಿದ್ರೆ, ಕೆಲವ್ರ ಲೈಫಲ್ಲಿ ನೀವು ಯಾವ ರೀತಿ ಅವ್ರಿಗೆ ಪ್ರೀತಿ ಕೊಡ್ತೀರಿ ಅದ್ರ 2 ಪಟ್ಟು ಪ್ರೀತಿ ಸಿಗುತ್ತೆ. ನೀವು ಅವ್ರ ಬೆನ್ನಿಂದ ಯಾವ ರೀತಿ ಮಾತಾಡ್ಕೊಳ್ತೀರಿ ಅದ್ರ 10 ಪಟ್ಟು ನಿಮ್ಮ ಬೆನ್ನಿಂದ ಮಾತಾಡ್ಕೊಳ್ಳೋಂಥ ಸಿಗುತ್ತೆ. ನೀವು ಏನಾದರೂ ಅವರನ್ನು ಹೆದ್ರಾಕೊಳ್ಳೋದಾಗಿರ್ಬೋದು, ತಿರುಗೋದಾಗಿರ್ಬೋದು, ಈ ಥರದ್ದೆಲ್ಲ ಮಾಡೋದ್ರಿಂದ ಅವರು ಅವ್ರ ಲೈಫಿಂದ ನಿಮ್ಮನ್ನೇ ಪಾಸ್ ಮಾಡಿಬಿಡ್ತಾರೆ, ನಿಮ್ಮನ್ನೇ ಇಗ್ನೋರ್ ಮಾಡಿಬಿಡ್ತಾರೆ. ಅದು ಯಾವತ್ತೂ ನೀವು ನೋಡೋಕ್ಕೆ ಆಗಲ್ಲ, ಆ ರೀತಿ ಹೊಡ್ತಾ ಕೊಟ್ಬಿಡ್ತಾರೆ. ಸೊ ಹಾಗಾಗಿ ಈ ವ್ಯಕ್ತಿನ ಆರಾಮ್ಸೆ ನಂಬೋದು. ಒಂದಷ್ಟು ಕೆಲವೊಂದು ಮಾತುಗಳು ನಿಮಗೆ ಹಿರಿತವಾಗಿ ಅನ್ನಿಸ್ಬೋದು ಅಥವಾ ತಪ್ಪು ಅನ್ನಿಸ್ಬೋದು ಆ ವ್ಯಕ್ತಿ ಮಾತಾಡಿದಾಗ. ಬಟ್ ಆದರೆ ಆ ವ್ಯಕ್ತಿ ಮಾತಾಡೋದೇ ಒಂದು ಅದೇ ವಾಸ್ತವ, ಅದೇ ಸತ್ಯ ಅಂತಲೇ ಹೇಳ್ಬೋದು. ಸೊ ಈ ವ್ಯಕ್ತಿನ ನಂಬಬಹುದಾ ಅಂತ ನೀವು ನೋಡಿದಾಗ ಆಬ್ವಿಯಸ್ಲಿ ಈ ವ್ಯಕ್ತಿ ನಂಬಬಹುದು. ಇಲ್ಲಿ ಡೌಟ್ಗಳು ನಿಮ್ಮ ಮೈಂಡ್ನಲ್ಲೇ ಬರ್ತಾ ಇದೆ ಅಂತಲೇ ತೋರಿಸುತ್ತೆ. ಈ ವ್ಯಕ್ತಿಯ ಬಗ್ಗೆ ನೀವೇ ತಪ್ಪಾಗಿ ತಿಳ್ಕೊಳ್ತಿದ್ದೀರಿ ಅಂತಲೇ ಹೇಳ್ಬೋದು. ಆ ವ್ಯಕ್ತಿ ಹೇಗಿದ್ದಾರೋ ಹಾಗೇ ಇದ್ದಾರೆ. ಬಟ್ ಈ ವ್ಯಕ್ತಿಯೊಟ್ಟಿಗಿದ್ದರೆ ನೀವು ಒಂದಷ್ಟು ಏನಾದರೂ ಒಂದು ಮಾಡಬೇಕು ಅಂದ್ಕೊಂಡಿರೋದಾಗಿರ್ಬೋದು, ಕೆಲಸಗಳು ಸ್ಟಾಪ್ ಆಗಿರ್ಬೋದು, ಆ ಕೆಲಸದಲ್ಲಿ ನೀವು ಒಂದಷ್ಟು ಪಾಸಿಟಿವ್ ಎನರ್ಜಿನೇ ನೀವು ನೋಡ್ಬೋದು. ಈ ವ್ಯಕ್ತಿಯನ್ನು ನೀವು ನಂಬಬಹುದು. ಅವ್ರಿಗೆ ಗೊತ್ತಿದೆ ಯಾವ ರೀತಿ ಯಾರ ಲೈಫ್ ಆಗಿರ್ಬೋದು, ನಿಮ್ಮ ಲೈಫ್ ಆಗಿರ್ಬೋದು, ಅಥವಾ ನಿಮ್ಮ ಜೊತೆಗಿದ್ದಾಗ ಆಗಿರ್ಬೋದು, ಹೇಗೆ ಡೀಲ್ ಮಾಡೋದು ಅನ್ನೋದು ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಸೊ ನೀವು ಈ ವ್ಯಕ್ತಿಯನ್ನು ನಂಬಬಹುದು ಅಂತಲೇ ತೋರಿಸ್ತಾ ಇದೆ. ನೀವು ಯಾವ ವ್ಯಕ್ತಿಯ ವಿಚಾರವಾಗಿ ಈ ರೀಡಿಂಗ್ ನೋಡ್ತಾ ಇದ್ರಿ, ಆ ವ್ಯಕ್ತಿಯನ್ನು ನೀವು ನಂಬಬಹುದು ಅಂತಲೇ ಈ ರೀಡಿಂಗ್ ಹೇಳಿದೆ. ಇದು ಮೊದಲನೇ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು.
ಹಾಗೆ ಯಾರೆಲ್ಲ ಸೆಕೆಂಡ್ ಸ್ಟೋನ್ ಇರುವ ಕಾರ್ಡ್, ಈ ಸ್ಟೋನ್ ಇರುವ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ ಆ ವ್ಯಕ್ತಿಯನ್ನು ನೀವು ಮನಸ್ಸಿನಲ್ಲಿ ಇಟ್ಕೊಳ್ಬೇಕಾಗತ್ತೆ, ಅಥವಾ 3 ಬಾರಿ ಅವರ ಹೆಸರನ್ನ ಮನಸ್ಸಿನಲ್ಲಿ ಹೇಳ್ಕೊಂಡು ಈ ಒಂದು ರೀಡಿಂಗ್ನ ನೋಡಬೇಕಾಗತ್ತೆ. ಆ ವ್ಯಕ್ತಿಯನ್ನು ನಂಬಬಹುದಾ? ಆ ವ್ಯಕ್ತಿಯ ಹೆಸರನ್ನು ನೀವು 3 ಬಾರಿ ಹೇಳ್ತಾ ಇದೊಂದು ರೀಡಿಂಗ್ನ ನೋಡಿ. ಓಕೆ, ಈ ವ್ಯಕ್ತಿಯನ್ನು ನೀವು ನಂಬಬಹುದಾ ಅಂತ ನೋಡಿದಾಗ ಈ ವ್ಯಕ್ತಿಯಿಂದ ನೀವು ಪಡ್ಕೊಳ್ಳೋದಕ್ಕಿಂತ ಕಳ್ಕೊಂಡಿದ್ದೇ ಹೆಚ್ಚು ಅಂತ ತೋರಿಸತ್ತೆ. ಇಲ್ಲಿ ನೀವು ಎಷ್ಟೇ ಎಮೋಷನ್ ಆಗಿರಬಹುದು, ಏನೇ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋದರೂ ಅದನ್ನು ಆ ವ್ಯಕ್ತಿ ದುರುಪಯೋಗ ಪಡ್ಕೊಳ್ಬೋದು ಅಥವಾ ನಿಮ್ಮನ್ನು ಇಗ್ನೋರ್ ಮಾಡಬಹುದು ಅಂತಲೂ ತೋರಿಸ್ತಾ ಇದೆ. ಇಲ್ಲಿ ನನಗೆ ಸ್ವಾರ್ಡ್ಸ್ಗಳೇ ಹೆಚ್ಚಾಗಿ ಬಂದಿರೋದ್ರಿಂದ ಈ ವ್ಯಕ್ತಿಗೆ ನಿಮ್ಮ ಬಗ್ಗೆ ಎಮೋಷನ್ಸ್ ಇರೋದಕ್ಕಿಂತ ಹೆಚ್ಚಾಗಿ ಆ ಸಮಯಕ್ಕೆ ನಿಮ್ಮನ್ನು ಯಾವ ರೀತಿ ತಗೊಳ್ಬೇಕು, ಯಾವ ರೀತಿ ಬಳಸ್ಕೊಳ್ಬೇಕು, ಆ ರೀತಿ ಆತ ಆಕೆ ಬಳಸ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನೀವೇನು ಮಾಡ್ತೀರಿ, ಅದೇ ಒಂದು ಗುಂಗಲ್ಲಿರ್ತೀರಿ ಅಥವಾ ಅವ್ರಿಗೆ ಒಂದು ಒಳ್ಳೆಯ ಸ್ಥಾನ ಕೊಟ್ಟಿರ್ತೀರಿ, ಅವ್ರಿಗೆ ಆದಂಥ ಒಂದು ಒಳ್ಳೆ ಪ್ರಿಫರೆನ್ಸ್ ಕೊಟ್ಟಿರ್ತೀರಿ. ಬಟ್ ಆದರೆ ಅವ್ರು ಹಾಗಲ್ಲ, ಅವರು ಫ್ರೆಂಡ್ಸ್ ಒಟ್ಟಿಗಾಗಿರ್ಬೋದು ಅಥವಾ ಬೇರೆ ರಿಲೇಟಿವ್ಸ್ ಒಟ್ಟಿಗಾಗಿರ್ಬೋದು, ಏನೇ ಇರ್ಬೋದು, ಅವರ ವೈಯಕ್ತಿಕ ಪರ್ಸನ್ಸ್ಗಳು ಯಾರೇ ಬಂದ್ರೂ ನಿಮ್ಮನ್ನು ಇಗ್ನೋರ್ ಮಾಡ್ತಾರೆ. ಈ ಹಿಂದೆ ಈ ವ್ಯಕ್ತಿ ನಿಮಗೆ ಒಂದಷ್ಟು ಹರ್ಟ್ ಮಾಡಿದ್ದಾರೆ, ಈ ವ್ಯಕ್ತಿಯಿಂದ ನೀವು ಸಾಕಷ್ಟು ಡಿಪ್ರೆಷನ್ಗೆ ಹೋಗಿದ್ರು ಕೂಡ ಮತ್ತೆ ಆ ವ್ಯಕ್ತಿ ಮೇಲೆ ಹೋಪ್ ಇಟ್ಕೊಂಡಿದ್ದೀರಿ ಅಂತಲೇ ಹೇಳ್ಬೋದು. ಸೊ ಈ ವ್ಯಕ್ತಿ ನಿಮ್ಮಿಂದ ಸಾಕಷ್ಟು ವಿಚಾರಗಳನ್ನ ಮುಚ್ಚಿಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಈ ವ್ಯಕ್ತಿ ಸಾಕಷ್ಟು ವಿಚಾರಗಳು ನಿಮ್ಮಿಂದ ಮುಚ್ಚಿಡ್ತಾರೆ. ಇದರಿಂದ ನೀವು ಮಾನಸಿಕವಾಗಿ ಡಿಪ್ರೆಷನ್ಗೆ ಹೋಗೋದಾಗಿರ್ಬೋದು, ಕೊರಗೋದಾಗಿರಬಹುದು. ಈ ರೀತಿ ಇವರಿಂದ ನೀವು ಕಳ್ಕೊಳ್ತಾ ಇದ್ದೀರಿ. ಈಗ ನಿಮ್ಗೆ ಆಲ್ರೆಡಿ ನಿಮ್ಮ ಮನಸ್ಸೇ ಒಂದು ಸೆನ್ಸ್ ಕೊಡ್ತಾ ಇದೆ, ನಿಮ್ಗೆ ಒಂದು ಸೆನ್ಸ್ ವರ್ಕ್ ಆಗ್ತಾ ಇದೆ ನಿಮಗೆ, ಓಕೆನಾ? ಈ ವ್ಯಕ್ತಿನ ನೀವೇನಾದರೂ ನಂಬ್ಕೊಂಡ್ರೆ ಇನ್ನಷ್ಟು ಕಳ್ಕೊಳ್ಬೇಕಾಗತ್ತೆ. ನೀವು ಸಂಪಾದನೆ ಮಾಡಿದಾಗಿರ್ಬೋದು, ನಿಮ್ಮ ಹೆಸರಾಗಿರಬಹುದು, ನಿಮ್ಮ ಲೈಫ್ ಆಗಿರಬಹುದು, ಮಣ್ಣು ಪಾಲು ಮಾಡ್ಕೊಳ್ತೀರಿ ಅಂತಲೇ ಹೇಳ್ಬೋದು. ಸೊ ಈ ವ್ಯಕ್ತಿನ ನೀವು ಅತಿಯಾಗಿ ಆವರಿಸ್ಕೊಳ್ಳೋದಕ್ಕಿಂತ ಒಂದು ಲಿಮಿಟಲ್ಲಿ ಇಟ್ಕೊಳ್ಳಿ. ಈ ವ್ಯಕ್ತಿಗೆ ನೀವೇನು ಪ್ರಿಫರೆನ್ಸ್ ಕೊಟ್ಟಿದ್ದೀರ ನಿಮ್ಮ ಲೈಫಲ್ಲಿ, ಅವ್ರ ಲೈಫಲ್ಲಿ ನಿಮ್ಗಷ್ಟು ಪ್ರಿಫರೆನ್ಸ್ ಅವ್ರು ಕೊಟ್ಟಿಲ್ಲ.
ಸೊ ನೀವು ಇದರಿಂದ ಬೇರೆ ಬೇರೆ ಈ ವ್ಯಕ್ತಿಯಿಂದ ನೀವು ಬೇರೆ ಬೇರೆ ಸಂಬಂಧಗಳನ್ನ ಹಾಳು ಮಾಡ್ಕೊಳ್ತಾ ಇದ್ರಿ. ಅದೇ ಗುಂಗಲ್ಲಿ ಸಂಬಂಧಗಳನ್ನ ಹಾಳು ಮಾಡ್ಕೊಳ್ತಾ ಇದ್ರಿ. ಈ ವ್ಯಕ್ತಿನ ನೀವೇನಾದರೂ ಫುಲ್ ಸ್ಟಾಪ್, ಈ ವ್ಯಕ್ತಿ ನನ್ನ ಲೈಫಲ್ಲಿ ಇಷ್ಟೇನೆ ಅಂದ್ಕೊಂಡು ನಾನು ಹಾಗಂತ ಮಾತಾಡ್ಸೋದು ಬಿಡಿ, ಜಗಳ ಆಡ್ಕೊಳ್ಳಿ, ಅವ್ರನ್ನ ಕಟ್ ಆಫ್ ಮಾಡಿ, ಇದ್ಯಾವುದು ಹೇಳ್ತಾ ಇಲ್ಲ ನಾನು. ಈ ವ್ಯಕ್ತಿನ ಒಂದು ಲಿಮಿಟಲ್ಲಿ ಇಟ್ಕೊಂಡು ಅವ್ರು ಹೇಗೆ ಎಲ್ಲ ಫ್ರೆಂಡ್ಸ್ ಒಟ್ಟಿಗೆ ಓಡಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಅವ್ರ ಲೈಫ್ನ ಕಾಲ ಕಳ್ಕೊಂಡು ಅವ್ರ ಲೈಫಲ್ಲಿ ಹೇಗಿರಬೇಕೋ ಅಷ್ಟು ಮಾತ್ರ ತಗೊಂಡಿದ್ದಾರೆ ನಿಮ್ಮನ್ನು. ನೀವು ಅವ್ರನ್ನ ಆವರಿಸ್ಕೊಳ್ತಾ ಇದ್ದೀರಿ. ಅದೇ ರೀತಿ ನೀವು ಕೂಡ ಇದ್ದು ನೋಡಿ, ಇದರಿಂದ ನಿಮಗೆ ಒಳ್ಳೊಳ್ಳೆ ಅವಕಾಶಗಳು ಬರುತ್ತೆ. ಇಲ್ಲಿ ಸ್ಟಾರ್ ಬಂದಿರೋದ್ರಿಂದ ಒಳ್ಳೊಳ್ಳೆ ಆಪರ್ಚುನಿಟೀಸ್ ಬರುತ್ತೆ ನಿಮ್ಮ ಲೈಫಲ್ಲಿ. ಈ ವ್ಯಕ್ತಿಯಿಂದ ನಿಮ್ಗೆ ಏನಾಗ್ತಿದೆ ಅಂತ ಹೇಳಿದ್ರೆ, ಈ ವ್ಯಕ್ತಿನೇ ಒಂದು ಬ್ಲಾಕೇಜ್ ಅಂತ ಹೇಳ್ಬೋದು ನಿಮಗೆ. ಇವರೇನೋ ಮಾಡೋದನ್ನ, ಯಾವತ್ತೋ ಮಾಡಿದ್ದನ್ನ ಡ್ರ್ಯಾಗ್ ಮಾಡೋದು, ಅಳೋದು, ಮತ್ತೆ ಇವ್ರ ಹತ್ರ ಮಾತಾಡೋಕೆ ಪ್ರಯತ್ನ ಮಾಡೋದು, ಅವ್ರಿಗಿನ್ನೇನೋ ಚುಚ್ಚಿ ಮಾತಾಡೋದು, ಡಿಪ್ರೆಷನ್ಗೆ ಹೋಗೋದು, ಇದರಿಂದ ಎಲ್ಲ ನಿಮಗೆ ಮಾನಸಿಕವಾಗಿ ನೋವನ್ನ ನೀವು ತಗೊಳ್ತಾ ಇದ್ದೀರಿ. ಇಲ್ಲಿ ಅವರು ಯಾವ ರೀತಿ ನೀವು ಅವ್ರನ್ನ ಪ್ರಶ್ನೆ ಮಾಡೋದಕ್ಕೆ ಆಗೋದಿಲ್ಲ. ಆ ರೀತಿ ಅವರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಮ್ಮನ್ನ ಒಂದಷ್ಟು ಡಿಪ್ರೆಷನ್ಗೆ ತಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ವ್ಯಕ್ತಿಯ ಸಹವಾಸ ಏನಿದೆ, ನೀವು ಒಂದಷ್ಟು ಲಿಮಿಟ್ನಲ್ಲಿ ಇಟ್ಕೊಂಡು ಇವರನ್ನ ನೀವು ಪದೇ ಪದೇ ನೆನೆಸ್ಕೊಂಡು ನಿಮ್ಮ ಎನರ್ಜಿನ ಹಾಳು ಮಾಡಿಕೊಂಡು ನಿಮ್ಮ ಆಹಾರನ ಒಂದು ಒಳ್ಳೆ ಒಂದು ಕೆಟ್ಟ ಬ್ಲಾಕ್ ಮಾಡಿಕೊಂಡು ಯಾವುದೇ ಒಳ್ಳೆ ಅವಕಾಶಗಳು ಬರದೇ ಇರೋ ಹಾಗೆ ಮಾಡಿಕೊಂಡು ನಿಮಗೆ ನೀವೇ ಡಿಪ್ರೆಷನ್ ಮಾಡಿಕೊಂಡು ನಿಮಗೆ ನೀವೇ ಹತ್ಕೊಂಡು ಕರ್ಕೊಂಡು ಪಾಸಿಟಿವ್ ಎನರ್ಜಿನೇ ಕಳ್ಕೊಳ್ತಾ ಇದ್ದೀರಿ ಅಂತಲೇ ಹೇಳ್ಬೋದು. ನೀವು ಈ ವ್ಯಕ್ತಿನ ಒಂದಷ್ಟು ದೂರ ಇಟ್ಟು ನೋಡಿ, ಎಷ್ಟು ಅವಕಾಶಗಳು ಬರುತ್ತೆ, ಎಷ್ಟು ಲೈಫ್ ತುಂಬ ಚೆನ್ನಾಗಿರುತ್ತೆ. ದೂರ ಈ ವ್ಯಕ್ತಿಯಿಂದ ದೂರ ಇರಿ, ದೂರ ಇದ್ದು ಬಿಡಿ, ದೂರ ಇಟ್ಟುಬಿಡಿ ನಿಮ್ಮ ಲೈಫಲ್ಲಿ. ಆ ವ್ಯಕ್ತಿ ಏನಿಡೋದು, ನೀವೇ ಇಟ್ಬಿಡಿ ನಿಮ್ಮ ಲೈಫಲ್ಲಿ. ಇವತ್ತಿಂದ ನಿಮ್ಮನ್ನೊಂದು ಲಿಮಿಟಲ್ಲೇ ಇಟ್ಕೊಳ್ಬೇಕು ಅನ್ನೋದು ಮೈಂಡ್ ಸೆಟ್ ಮಾಡ್ಕೊಳ್ಳಿ. ಆಗ ನೋಡಿ ಎಷ್ಟು ಸಂಬಂಧಗಳು ಸರಿ ಹೋಗುತ್ತೆ, ಎಷ್ಟು ಆಪರ್ಚುನಿಟೀಸ್ಗಳು ಹುಡ್ಕೊಂಡು ಬರುತ್ತೆ. ಇವ್ರ ಹತ್ರ ನೀವು ಪ್ರೀತಿ ಪಡೆದಿದ್ದಕ್ಕಿಂತ ಅಥವಾ ವಿಶ್ವಾಸ ಗಳಿಸೋದಕ್ಕಿಂತ ದ್ವೇಷಗಳನ್ನ ಮಾಡ್ಕೊಂಡಿದ್ರಿ. ಅವರು ಮಾಡುವ ಬೆನ್ನಿಗೆ ಚೂರಿ ಹಾಕುವಂತಹ ಕೆಲಸಗಳು ನೀವು ಕಂಡುಹಿಡಿಯೋದಕ್ಕೆ ಆಗಲಿಲ್ಲ. ಲೈಫಲ್ಲಿ ತುಂಬ ಏರುಪೇರು ಏರುಪೇರು ನಡೆಸ್ತಾ ಇದ್ದೀರಿ, ಮುಖಭಂಗ ಮಾಡ್ಕೊಳ್ತಾ ಇದ್ದೀರಿ. ಓಕೆ, ಪಡ್ಕೊಳ್ಳೋದಕ್ಕಿಂತ ಕಳ್ಕೊಳ್ಳೋದೇ ಹೆಚ್ಚು ಈ ವ್ಯಕ್ತಿನ ನಂಬಿದ್ರೆ ಅಂತಲೇ ಹೇಳ್ಬೋದು. ಸೊ ಇದು ಸೆಕೆಂಡ್ ಸ್ಟೋನ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ದಯವಿಟ್ಟು ಈ ವ್ಯಕ್ತಿನ ಒಂದು ಲಿಮಿಟಲ್ಲಿ ನಿಮ್ಮ ಲೈಫಲ್ಲಿ ಇಟ್ಕೊಳ್ಳಿ ಅಂತಲೇ ಹೇಳ್ಬೋದು. ಸೊ ಈ ಸ್ಟೋನ್, ಥರ್ಡ್ ಸ್ಟೋನ್ ಇರುವ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ಆ ವ್ಯಕ್ತಿಯ ಹೆಸರನ್ನ 3 ಬಾರಿ ಹೇಳ್ತಾ ಈ ಒಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ಆ ವ್ಯಕ್ತಿಯನ್ನ ನೀವು ನಂಬಬಹುದಾ? ಆ ವ್ಯಕ್ತಿಯ ಮನಸ್ಥಿತಿ ಹೇಗಿದೆ ನಿಮ್ಮ ಲೈಫಲ್ಲಿ?
ಆ ವ್ಯಕ್ತಿಯನ್ನು ನೀವು ನಂಬಬಹುದಾ? ಆ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನು ಭಾವನೆಗಳಿದೆ? ಆ ವ್ಯಕ್ತಿಯನ್ನು ನೀವು ನಂಬಬಹುದಾ? ನೀವು ನೋಡ್ತಿರೋ ವ್ಯಕ್ತಿ ಅವರೇನಾ? ಓಕೆ, ಮುಂಚೆ ಎಲ್ಲ ತುಂಬ ಚೆನ್ನಾಗೇ ಇತ್ತು. ನೀವು ಅಂದರೆ ಅವ್ರಿಗೆ ತುಂಬಾ ಇಷ್ಟ. ಇದು ಒಂದು ಒಳ್ಳೆ ಬಾಂಡಿಂಗ್, ಒಳ್ಳೆ ಚೆನ್ನಾಗಿರುವಂತಹ ಲೈಫ್ ಅಂತಲೇ ಹೇಳ್ಬೋದು. ಚೆನ್ನಾಗಿರುವಂತಹ ಇದ್ದಂತಹ ಪ್ರೀತಿ ಸಂಬಂಧಗಳು ಅಂತಲೇ ಹೇಳ್ಬಹುದು. ಓಕೆ, ಇಲ್ಲಿ ಸನ್ ಕಾರ್ಡ್ ಬಂದಿರೋದ್ರಿಂದ ಲೈಫಲ್ಲಿ ಅವರಿಂದ ಒಂದಷ್ಟು ಖುಷಿನ ನೋಡಿದಿರಿ, ಅವರಿಂದ ಒಂದಷ್ಟು ನೆಮ್ಮದಿನೂ ಸಿಕ್ಕಿದೆ, ಈ ರೀತಿಯೇ ಹೇಳ್ಬೋದು. ಬಾಂಡಿಂಗು ಕೂಡ ತುಂಬ ಗಟ್ಟಿಯಾಗಿತ್ತು. ಬಟ್ ಇಲ್ಲಿ ನೈಟ್ ಆಫ್ ಕಪ್ಸ್ ಬಂದಿದೆ. ಅವರಿಂದ ನಿಮಗೆ ಸಾಕಷ್ಟು ಗಿಫ್ಟ್ಸ್ಗಳಾಗಿರಬಹುದು, ಸುತ್ತಾಟಗಳಾಗಿರ್ಬಹುದು, ಓಡಾಟಗಳಾಗಿರ್ಬಹುದು, ಖುಷಿಯಿಂದ ಮಾತುಗಳಾಗಿರಬಹುದು, ತುಂಬ ಮೆಮೊರೀಸ್ನ ಅವರು ಒಟ್ಟಿಗೆ ಇದೆ ಅಂತಲೇ ಹೇಳಬಹುದು. ಬಟ್ ಆದರೆ ಈ ಸಂಬಂಧದಲ್ಲಿ ಒಂದು ಕೆಟ್ಟ ಕಣ್ಣು ಪ್ರವೇಶ ಆಗಿದೆ. ತುಂಬಾ ಕೆಟ್ಟ ಕಣ್ಣು ಪ್ರವೇಶ ಆಗೋಗಿದೆ ಆಲ್ರೆಡಿ. ಈ ಕೆಟ್ಟ ಕಣ್ಣಿಂದ ನಿಮ್ಮ ಸಂಬಂಧ ತುಂಬಾ ಹಾಳಾಗಿದೆ. ನಿಮಗೆ ಅವ್ರು ಎಷ್ಟೋ ಇನ್ಫಾರ್ಮೇಷನ್ಗಳನ್ನ ಕೊಟ್ಬಿಟ್ಟಿದ್ದಾರೆ, ನಾನು ನಿನ್ನ ಹತ್ರ ಇರಲ್ಲ, ನಿನ್ನ ಮುಂದೆ ನಂಗೆ ನೀನು ಬೇಡ ಅನ್ನುವ ರೀತಿ, ಅಥವಾ ನಿಮ್ಮನ್ನು ನೆಗ್ಲೆಕ್ಟ್ ಮಾಡೋದಾಗಿರ್ಬೋದು. ಎಷ್ಟೋ ವಿಚಾರಗಳು ನಿಮ್ಮಿಂದ ಮುಚ್ಚಿಟ್ಟಿದ್ದಾರೆ ಈ ವ್ಯಕ್ತಿ, ಎಷ್ಟೋ ವಿಚಾರಗಳು ಮುಚ್ಚಿಟ್ಟಿದ್ದಾರೆ. ತುಂಬ ಚೆನ್ನಾಗಿದ್ದಿದ್ದ ಸಂಬಂಧ, ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದಿದ್ದ ಸಂಬಂಧ, ತುಂಬ ಓಡಾಟಗಳಾಗಿರ್ಬೋದು, ಏನೇ ಇರಬಹುದು. ಇದನ್ನು ನೀವು ನಿಮ್ಮನ್ನು ಅಬ್ಸರ್ವ್ ಮಾಡಿದಂತಹ ವ್ಯಕ್ತಿಗಳಿಂದನೇ ನಿಮಗೆ ಒಂದಷ್ಟು ನೆಗೆಟಿವ್ ಎನರ್ಜಿ ಆಗಿರಬಹುದು, ಏನು ಹೇಳ್ತಾರೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿರಬಹುದು, ಇನ್ನೊಂದು ಮತ್ತೊಂದು, ಆ ರೀತಿ ನಿಮ್ಮ ಸಂಬಂಧದಲ್ಲಿ ನಡೆದಿದೆ ಅಂತಲೇ ಹೇಳಬಹುದು. ಇಲ್ಲಿ ಬೇರೆ ಒಂದು ಕಡೆ ನಿಮ್ಮ ಪರ್ಸನ್ ಹೊಸ ವ್ಯಕ್ತಿಯ ಹೊಸ ಮನಸ್ಸು, ಹೊಸ ರೀತಿ ಬದಲಾಗಿ ಆ ಕಡೆ ಹೋಗ್ತಾ ಇದ್ದಾರೆ. ಇಲ್ಲಿ ತ್ರೀ ಆಫ್ ಸ್ವಾರ್ಡ್ಸ್ ಬಂದಿದೆ. ಈ ಸಂಬಂಧಗಳಲ್ಲಿ ಮೂರನೇ ವ್ಯಕ್ತಿಯ ಪ್ರವೇಶ ಆಗಿದೆ ಅಂತಲೇ ಹೇಳ್ಬಹುದು. ಹೇಳ್ಕೊಡೋರು, ಹಚ್ಕೊಡೋರು ಕೆಲವ್ರ ಲೈಫಲ್ಲಿ ಆ ಕಡೆ ಆಗಿದೆ. ಹಾಗೆ ನಿಮ್ಮ ಜೊತೆ ಇದ್ದಿದ್ದ ಸಂಬಂಧ, ನಿಮ್ಮ ಜೊತೆ ಇದ್ದಿದ್ದ ಖುಷಿ ಅವ್ರಿಗೀಗ ಅಷ್ಟಕ್ಕಷ್ಟೇ ಆಗಿದೆ. ಬೇಡ ನನಗೆ, ಮೂರನೇ ವ್ಯಕ್ತಿನೇ ತುಂಬ ಹೈಲೈಟಾಗಿ ಕಾಣಿಸ್ತಾ ಇದ್ದಾರೆ, ಮೂರನೇ ವ್ಯಕ್ತಿನೇ ಅವ್ರಿಗೆ ಒಂದು ಪ್ರಪಂಚದ ರೀತಿ ಕಾಣ್ತಾ ಇದೆ. ಹೀಗಾಗಿ ನಿಮ್ಮ ಸಂಬಂಧ ಬೇಡ ನನಗೆ, ಅಥವಾ ಏನು ಹೇಳ್ದಲೇ ನಿಮ್ಮನ್ನು ಗೋಳಾಡಿಸೋದು.
ಇಲ್ಲಿ ಸ್ಟ್ರೆಂತ್ ಕಾರ್ಡ್ ಬರ್ತಾ ಇದೆ. ಈ ವ್ಯಕ್ತಿನ ನೀವು ನಂಬಬಹುದಾ ಅಂತ ಹೇಳಕ್ ಹೋದ್ರೆ, ಈ ವ್ಯಕ್ತಿಯಾಗಿ ಈ ವ್ಯಕ್ತಿನೇ ನಿಮಗೆ ಮೋಸ ಮಾಡಿದ್ದಾಗಿರಬಹುದು, ಮಾಡ್ತಾ ಇರೋದಾಗಿರ್ಬಹುದು, ಮುಂದೆ ಮಾಡೋದಾಗಿರ್ಬೋದು. ಈ ವ್ಯಕ್ತಿಯಾಗಿ ಈ ವ್ಯಕ್ತಿನೇ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನಾನು ಹೇಳಿದೆ ಅಲ್ವಾ, ಒಂದು ಕೆಟ್ಟ ಕಣ್ಣಿನ ಪ್ರವೇಶ ಆಗಿದೆ. ಸೊ ಹಾಗಾಗಿ ಏನಾಗತ್ತೆ ಅಂತ ಹೇಳಿದ್ರೆ, ಇಷ್ಟು ಗಟ್ಟಿಯಾಗಿರುವ ಸಂಬಂಧ, ಈ ಸಂಬಂಧಕ್ಕೆ ನೋಡಿ ಈ ಸೆಂಟರ್ಡ್ ಎನರ್ಜಿ ಯಾವ ರೀತಿ ಬಂದಿದೆ. ಈ ಸಂಬಂಧದ ಮಧ್ಯದಲ್ಲಿ ಒಂದು ವ್ಯಕ್ತಿಯ ಪ್ರವೇಶ ಆಗಿದೆ. ಈ ವ್ಯಕ್ತಿ ನಿಮಗೆ ಮೋಸ ಮಾಡಬೇಕು ಅಂತ ಆಗಲಿ, ನಿಮ್ಮ ಲೈಫ್ ಹಾಳು ಮಾಡಬೇಕು ಅಂತ ಆಗಲಿ, ಮತ್ತೊಂದು ಮಗದೊಂದು, ಇದು ಯಾವುದೂ ಮಾಡ್ತಾ ಇಲ್ಲ. ಇದು ಯಾವುದು ಇಂಟೆನ್ಷನ್ ಕೂಡ ಅವ್ರಿಗಿಲ್ಲ. ಬಟ್ ನಿಮ್ಗೆ ಅನ್ನಿಸ್ತಾ ಇರ್ಬೋದು ಅವ್ರು ಮೋಸ ಮಾಡ್ತಿರ್ಬೋದೇನೋ ಅಂತ ಅನ್ನಿಸ್ತಾ ಇರ್ಬೋದು. ಬಟ್ ಆದರೆ ಆ ವ್ಯಕ್ತಿ ಮೋಸ ಮಾಡುವಂಥವ್ರಲ್ಲ. ನಿಮ್ಮ ಮಧ್ಯದಲ್ಲಿ ನಿಮಗೆ ಗೊತ್ತಿರೋರ ಆಗಿರ್ಬೋದು ಅಥವಾ ಈಗ ಪ್ರವೇಶ ಆಗಿರೋರಾಗಿರಬಹುದು. ಆ ಕೆಟ್ಟ ಕಣ್ಣುಗಳಿಂದ ನಿಮ್ಮ ಸಂಬಂಧ ಹಾಳಾಗ್ತಿದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಅವ್ರಿಗೆ ಎಲ್ಲೂ ಮಾತಾಡೋದಕ್ಕಾಗ್ತಾ ಇಲ್ಲ, ಅಥವಾ ಇರೋ ವಿಚಾರನ ಬಾಯ್ಬಿಟ್ಟು ಹೇಳ್ಕೊಂಡೋಕೆ ಹೋದರೆ ಎಲ್ಲಿ ನಿಮ್ಗೆ ಹರ್ಟ್ ಆಗುತ್ತೋ ಅನ್ನೋದಿದೆ. ಸಾಕಷ್ಟು ವಿಚಾರಗಳು ನಿಮ್ಮಿಂದ ಮುಚ್ಚಿಟ್ಟಿದ್ದಾರೆ ನಿಮ್ಮ person, because of third person. Third party entry ತುಂಬಾ ಸ್ಟ್ರಾಂಗಾಗಿ ಕಾಣ್ತಾ ಇದೆ ಈ ಕಾರ್ಡಲ್ಲಿ. ಮೂರನೇ ವ್ಯಕ್ತಿಯ ಪ್ರವೇಶ ಆಗಿರ್ಬೋದು. ಯಾರು ಯಾರ ಲೈಫಲ್ಲೇ ನೋಡ್ಕೊಳ್ಳಿ ಇದನ್ನು, ಯಾರೋ ಮೂರನೇ ವ್ಯಕ್ತಿಗಳಿಂದನೇ ನಿಮ್ಮ ಮಧ್ಯದಲ್ಲಿ ಡ್ಯಾಮೇಜ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಆ ವ್ಯಕ್ತಿನ ನೀವು ನಂಬೋದಾ ಅಂತ ಹೇಳಿದ್ರೆ, ಆ ವ್ಯಕ್ತಿನ ಮುಂಚೆ ನಂಬಬಹುದಿತ್ತು, ಬಟ್ ಆದರೆ ಈಗ ಬೇರೆಯವರ ಮಾತುಗಳೇ ಅವ್ರಿಗೆ ಮಾಣಿಕ್ಯದಂತೆ ಕಾಣ್ತಾ ಇದೆ. ಬೇರೆಯವ್ರ ಮಾತು ಕೇಳ್ಕೊಂಡು ನಿಮ್ಗೆ ಹರ್ಟ್ ಮಾಡಿದ್ದು ಆಗಿದೆ, ಮಾಡ್ತಾ ಇರೋದು ಆಗಿದೆ. ಇದರಿಂದ ನೀವು ತುಂಬಾ ಮಾನಸಿಕವಾಗಿ ನೊಂದೋಗ್ತಾ ಇದ್ದೀರಿ. ತುಂಬಾ ಅತ್ತಿದ್ದಿದೆ, ತುಂಬಾ ಗೋಗರ್ದಿದ್ದಿದೆ, ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಿದೆ, ಎಲ್ಲನೂ ಇದೆ. ಏನಾಗುತ್ತೋ ಅನ್ನುವ ಭಯ ಕೂಡ ನಿಮ್ಮಲ್ಲಿತ್ತು. ಬಟ್ ಆದರೆ ಈ ವ್ಯಕ್ತಿನ ನಂಬಬಹುದು, ಬಟ್ ಆದರೆ ಪರಿಸ್ಥಿತಿ ಆ ರೀತಿ ಇವರನ್ನು ಕೈಗೊಂಬೆಯಾಗಿ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಬೇಕಾಗತ್ತೆ.